ಹಲೋ, ಹೇಳಪ್ಪ ಶಂಕರ.
ಅಣ್ಣ ಹೆರಿಗೆ ಆಗದಣ್ಣ.
ಮಗು ಬಾಣಂತಿ ಆರೋಗ್ಯವಾಗವ್ರೆ ತಾನೇ?
ಹ್ಞೂ ಚೆನ್ನಾಗವ್ರಣ್ಣ, ಎಲ್ಲರೂ ಚೆನ್ನಾಗವ್ರೆ, ಏನು ತೊಂದರೆ ಇಲ್ಲ. ಅದೇ ಸಿಸೇರಿಯನ್ ಅಂತೆ ಮಾಡಿರೋದೇನೋ, ಮಗು ಆಪ್ರೇಷನ್ ಮಾಡಿ ಮಗು ಎತ್ತಿರೋದಂತೆ. ನಲ್ವತ್ತ ಎಂಟು ಸಾವಿರ ಬಿಲ್ ಕಟ್ರಿ ಅಂತ ಹೇಳಿದ್ರು.
ಹ್ಞೂ, ಕಟ್ಟು ಕಟ್ಟು, ಬಿಲ್ ಕಟ್ಟು.
ಹ್ಞೂ ಅಣ್ಣ ಕಟ್ಟಿದ್ದೀನಿ, ಇನ್ನೂ ಎರಡು ದಿವಸ ಇರಬೇಕಂತೆ.
ಓ ಇರಲಿ ಬಿಡು, ಅದು ಎಷ್ಟಾಗ್ತದೆ ಏನೋ ಕಟ್ಟೋಣ, ಇರಲಿ ಇರಲಿ. ಮಗು ಬಾಣಂತಿ ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕು.
ಆವಾಗಿಂದ ಮಗು ಬಾಣಂತಿ ಮಗು ಬಾಣಂತಿ ಅಂತ ಏನು ಮಗು ಅಂತ ಕೇಳ್ಬೇಕು ತಾನೆ? ಏನು ಮಗು ಅಂತ ಕೇಳು.
ಲೇ, ಯಾವ ಮಗು ಆದರೆ ಏನಂತೆ? ಯಾವ ಮಗು ಆದರೂ ಬಿಸಾಕ್ಬಿಡ್ತೀರಾ ನಾವು? ಹಾಂ,
ಅದೆಲ್ಲ ಕತೆ ಬೇಡ, ಏನು ಮಗು ಅಂತ ಕೇಳು. ಅಂಬೂಜಿಗೆ ಬಡ್ಕೊಳೋದು ನೋಡಕ್ ಗಂಡು ಮಗು ಅಣ್ಣ.
ಹೌದೇನೋ, ಗಂಡು ಮಗುವ? ಚೆನ್ನಾಗವನಪ್ಪ ಮಗುವ?
ಓ ಚೆನ್ನಾಗವಣ ನೋವು, ಚೆನ್ನಾಗವನೆ. ಸೇಮ್ ದೊಡ್ಡಪ್ಪನಿದ್ದಂಗೆ ಇರೋದು, ಕೂದ್ಲಿಗೆ ಇರ್ಲಿಲ್ಲ, ಚೆನ್ನಾಗವನೆ.
ಸರಪ್ಪ, ಅದೇನು ಬಿಲ್ಲದ ಕಟ್ಬಿಡು. ಹಾಂ, ಅಲ್ಲಿ ಎಷ್ಟು ದಿನ ಆಸ್ಪತ್ರೆಗೆ ಇಕ್ಕಂತಾರೋ ಇಕ್ಕಂಡ್ಲೆ ಬಿಲ್ಲೆಲ್ಲ ಕಟ್ಬಿಡಪ್ಪ.
ಹ್ಞೂ ಸರಣ್ಣ. ಚೇತನ್ ಅವ್ರು ಹೋದ್ರಣ್ಣ?
ಇನ್ನೂ ಇಲ್ಲಪ್ಪ, ಇನ್ನೂ ಇಲ್ಲ.
ಹ್ಞೂ ಸರಣ್ಣ.
ಆ ಶಂಕರ, ಸಾಯಂಕಾಲ ಗಂಟೆ ಇದ್ಬಿಟ್ಟು ಬಂದ್ಬಿಡ್ರಪ್ಪ, ಇವಾಗ ಏನು ಬರಕ್ಕೆ ಹೋಗ್ಬೇಡ್ರಿ.
ಅಮ್ಮನನ್ನು ಅಪ್ಪನ ಹೋಗಿದ್ದೆ ಕಳಿಸ್ತೀನಿ, ದೊಡ್ಡಪ್ಪನ ನಾನು ಇಲ್ಲಿ ಇರ್ತೀವಿ. ಇಲ್ಲ ಅಂತಂದ್ರೆ ಅಮ್ಮನ ಹೋಗ್ಬೇಕು ಅಂತಂದ್ರೆ ಕರ್ಕೊಂಬರ್ತೀನಿ. ಹಾಂ
ಆಗ್ಬೋದು ಆಗ್ಬೋದು. ಹ್ಞೂ ಸರಪ್ಪ, ಅವ್ರನ್ನೇನು ಕಟ್ಟಕ್ಕೆ ಹೋಗ್ಬೇಡ ಅಂತ ಎರಡು ಬಿಲ್ಲುಗಳು ನಾವೇ ಕಟ್ತೀವಿ ಅಂತ ಹೇಳು.
ಹ್ಞೂ ಸರಿಣ್ಣ.
ಹ್ಞೂ ಸಂತೋಷನೇನಮ್ಮ?
ಲೇ ಸರೋಜಿ ಅಕ್ಕ, ಸರೋಜಿ ಅಕ್ಕ, ಬಿರಿನ್ ಬಾಕ ಇಲ್ಲಿ.
ಯಾಕೆ ಯಾಕೆ ಏನಾಯ್ತೆ?
ಏ ಬಾಕ ಇಲ್ಲಿ.
ಯಾಕೆ ಏನಾಯ್ತೆ?
ಏ ಗೀತಿಕ ಗಂಡು ಮಗುವಂತೆ.
ಓಹೋ ಹೋ ಹೋ ಹೋ, ಅದೃಷ್ಟ ಅದೃಷ್ಟನಮ್ಮ. ಹಾಂ, ಮೊಮ್ಮಗನ ಹುಟ್ಬಿಟ್ನು. ದೊಡ್ಡವನು ನಂಗೆ ಹೆಣ್ಣು ಮಕ್ಕಳೇ ಗಂಡು ಮಕ್ಕಳಿಲ್ಲ ಗಂಡು ಮಕ್ಕಳಿಲ್ಲ ಅಂತ ಇದ್ನು, ಮಗನ ಹುಟ್ಬಿಟ್ನಾ?
ಊಟ ಬಿಟ್ನಕ ಊಟ ಬಿಟ್ನು.
ಇವಳು ಅದೆಷ್ಟು ತಲೆ ತೆಚ್ಕೊಂತಾಳೋ ಇರು ನೋಡೋಣ, ಅವಳ ಬಾಯಿಗೆ ಏನು ಬರ್ತದೆ ಅಂತ ಕೇಳನಿದೆ. ಹೇಳೋಣ ಗೀತಾಕ ಗಂಡು ಮಗು ಆಗದೆ ಅಂತ ಹೇಳೋಣ, ಅವಳ ಬಾಯಿಗೆ ಏನು ಬರ್ತದೆ ನೋಡೋಣ ಇರು.
ಕೂಗ ಕೂಗವಳನ್ನ.
ಸಾವಿತ್ರಿ ಹೋಗೋಳಲ್ಲ?
ಸಾವಿತ್ರಿ ಆಶಂಕನು ಒಂದ್ ಗಾಡಿ ಮೇಲೆ ಹೋದ್ರಾ? ದೊಡ್ಡವನು ಚಿಕ್ಕವನು ಒಂದ್ ಗಾಡಿ ಮೇಲೆ ಹೋದ್ರು.
ಲೇ ಸರೋಜಿ, ಸರೋಜಿ,
ನೋಡೋಣ ಅವಳ ಬಾಯಿಗೆ ಏನ್ ಬರ್ತದೆ ಅಂತ. ಓ ಯಾಕ್ರಮ್ಮ ಹಂಗ್ ಬಡ್ಕಂತ ಇದ್ರೆ? ಅಕ್ಕನು ತಂಗಿಯರೋ ಏನಾಯ್ತು?
ಲೇ ಗೀತಾ ಗಂಡು ಮಗು ಆಗದ್ಲೇ.
ದೇವ್ರನಿಗೂ
ದೇವರಾಣಗುನೇ, ಅದಕ್ಕೆ ನಿನ್ನ ಹತ್ರ ಸುಳ್ಳು ಹೇಳ್ಬೇಕಾ?
ಗಂಡು ಮಗು ಆಗ್ಬಿಡ್ತಂತೆ, ಇನ್ನು ಹೊಟ್ಟೆಗೆ ಅದಂತ. ಲೇ ಹೆರಿಗೆ ಆಗದ್ಲೇ ಗಂಡು ಮಗು ಲೇ. ಆಗ್ಲಿ ಬಿಡು, ಏನ್ ಪ್ರಪಂಚದಾಗ ಯಾರು ಗಂಡು ಮಕ್ಳು ಎತ್ತೇ ಇಲ್ಲ, ಅಮ್ಮಿ ಎತ್ತವಳೆ ಅಂತ ನಂಗೆ ಕೇಳಕ್ ಬಂದಿದ್ಯಾ ನೀನು? ನೀನು ಉದ್ಯೋಗ ಏನ್ ಹೇಳು ಕೂಗಿದ್ದು?
ಏನು ಇಲ್ಲೇ ಹೆರಿಗೆ ಆಯ್ತು ಅಂತ ಹೇಳಕ್ಕೆ ಕೂಗಿತ್ತು.
ಆಯ್ತು ಬಿಡು, ಪ್ರಪಂಚದಾಗ ಯಾರೇನ ಗಂಡು ಮಕ್ಳು ಎತ್ತವ್ರೋ ಇಲ್ಲ. ಹ್ಮ್
ಕ್ವಾಪ್ ಬಂದ್ಬಿಟ್ಲೆ ಅವಳ್ಕ.
ಅಯ್ಯೋ ಬಂದ್ರೆ ಮತ್ತೆ ತಕ್ಕ.
ಏ ಅಂಬುಜಿ, ಅದಕ್ಕೆ ಇವಾಗ ಹೆಂಗೆ ಮಾಡೋದು, ಏನು ಮಾಡೋದು? ಹಾಂ.
ಅಪ್ಪ ಸತ್ತಿರೋದಾದ್ರೆ ಮುಟ್ಟು ಅಂತಾರೆ, ಇದು ಹುಟ್ಟಿರೋದು ಮುಟ್ಟು ಮುಟ್ಟೆ ಅನ್ಕ, ಮುಟ್ಟು ಮುಟ್ಟೆ ಅನ್ಕ. ಇವಾಗ ಹೆಂಗೋ ಶೋಭನಕ್ಕೆಲ್ಲ ರೆಡಿ ಮಾಡಿಬಿಟ್ಟದೆ. ಸರಸ್ವತಿನೂ ಕಾರುಣ್ಯನ, ಜಾಗ್ವಾರ್ನ, ಆಮೇಕ ಕಾಮಾಕ್ಷಮ್ಮನ್ನ, ಇಷ್ಟು ಜನನ ಚೈತನ್ಯ ಜೊತೆಗೆ ಕಳ್ಸೋಣ. ಜಾನೂ ಹೋಗಲಿ, ನಾವ್ಯಾರು ಹೋಗೋದು ಬೇಡ, ನೀವ್ಯಾರು ಹೋಗ್ಬೇಡ್ರೆ, ಯಾಕಂದರೆ ನಿಮ್ಗೆ ಮುಟ್ಟದೆ. ಅಲ್ಲಿ ಪೂಜೆ ಮಾಡ್ಕೊಂಡು ಬಂದ್ಬಿಡಲಿ. ಪ್ರಸ್ತುತಕ್ಕೂ ಒಳ್ಳೆಗಳಿಗೆ ಎಲ್ಲ ಬೇಕು.
ಐನೂರನ್ನ ಒಂದ್ಕಿತ ಫೋನ್ ಮಾಡಿ ಕೇಳು, ಪ್ರಸ್ತ ಇಲ್ಲೇ ಮಾಡೋಣ.
ಹೌದಾ? ಅವ್ರು ಏನೋ ಅನ್ಕೊಂತಾರೇನೋ ಅದಕ್ಕೆ ಮನೆಗೆ ಅಂಟಿಕೊಂಡು ಇಲ್ಲೇ ಪ್ರಸ್ತ ಮಾಡ್ಕೊಡ್ತಾರ ಅಂತ. ಅವ್ರನ್ನೊಂದು ಮಾತು ಕೇಳ್ಬಿಡೋಣ, ಯಾಕೆ ನಾವೇ ನಾವೇ ನಿರ್ಧಾರ ತಗೊಳ್ಳೋದು?
ಹ್ಞೂ ಆಗಲಿ, ಕೇಳ್ಬಿಡೋಣಪ್ಪ. ಕೇಳಿದ್ರಾಗ ಏನು ತಪ್ಪು?
ಶಂಕರಪ್ಪ, ಶಂಕರಪ್ಪ. ಹ್ಞೂ ಯಜಮಾನ್ರೆ, ಅದೇ ಇವಾಗ ಹೆಣ್ಣು ಗಂಡನ ಕರ್ಕೊಂಡು ಹೋಗ್ಬಿಟ್ರಪ್ಪ ನೀವು. ಕರ್ಕೊಂಡೋಗಿ ಅಲ್ಲಿ ಬಾಗಿಲು ಪೂಜೆ ಮಾಡಿಸ್ಕೊಂಡು ಕರ್ಕೊಂಬತ್ ಕರ್ಕೊಂಬಂದ್ಬಿಡ್ತೀರಾ? ಇಲ್ಲೇ ಹೆಂಗೂ ಪ್ರಸ್ತುತಕ್ಕೆ ರೆಡಿ ಆಗದೆ, ಇಲ್ಲೇ ಮಾಡಿಬಿಡೋಣ.
ಅಲ್ಲಣ್ಣ, ಇವಾಗ ಅಂಟಲ್ಲ, ಅಂಟು ಇವಾಗ ಹೆರಿಗೆ ಆಗದೆ, ಆ, ಇವಾಗ ಅಂಟಲ್ಲ ನಿಮ್ಗೆಲ್ಲನೂ ಇಲ್ಲೇ ಪ್ರಸ್ತ ಮಾಡೋದಾ?
ಅದೇ ನಾವು ಅದಕ್ಕೆ ನಿಮ್ಮನ್ನ ಒಂದು ಮಾತು ಕೇಳೋಣ ಅಂತ. ಏ ಸತ್ರೆ ಅದೊಂದು ಲೆಕ್ಕ, ಇದು ಮಗು ಹುಟ್ಟಿರೋದು ಇದೇನಂತೆ.
ಅಯ್ಯ, ಅಂಟು ಅಂಟೆ, ಸಾವಾಗ್ಲಿ ಹುಟ್ಟಾಗ್ಲಿ.
ಇವಾಗ ಹೆಂಗೆ ಮಾಡೋದು ಯಜಮಾನ್ರೆ? ಅದೇ ವೈದೇಹಿ ಅಮ್ಮನ ಏನು ಹೇಳ್ತಾವಳೆ, ಏನು ಮಾಡೋದು, ನೀವೇನಂತೀರಾ?
ನಾವಾಗ ಇವಾಗ ಅನ್ಕೊಂಡಿದ್ದು ನಿಮ್ಮ ಮನೆಗೆ ಹೋಗಿ ದೀಪ ಅಂಟಿಸ್ಬಿಟ್ಟೋರು ಅಷ್ಟೊತ್ತಿದ್ದು ಬಂದಮೇಲೆ ಪ್ರಸ್ತ ಮಾಡ್ಕೊಡೋಣ ಅಂತ ಅನ್ಕೊಂಡ್ರಿ. ನೀವು ನೋಡಿದ್ರೆ ಹಿಂಗಂತ ಇದ್ದೀರಿ.
ಹಾಗಾದ್ರೆ ಅಂಟು ತೀರ್ದ್ಮೇಲೆ ಪ್ರಸ್ತ ಮಾಡಿಕೊಟ್ರೆ ಆಯ್ತು. ಇವಾಗ ನೀವು ಕರ್ಕೊಂಡೋಗ್ರಮ್ಮ, ಕರ್ಕೊಂಡೋಗಿ ಆ, ಬಾಗಿಲು ಪೂಜೆ ಮಾಡಿಸ್ಬಿಟ್ಟು ತಿರ್ಗಾ ಕರ್ಕೊಂಬಂದ್ಬಿಡ್ರಿ.
ಅದೇಂಗೆ ಸಾಧ್ಯನಕ್ಕ ಇವಾಗಿನ ಕಾಲದಾಗ? ನಮ್ಮ ಕಾಲಕ್ಕೆ ಹೋಯ್ತು, ನಮ್ಮ ಕಾಲಕ್ಕೆ ಹೋಯ್ತು. ನಮ್ಮ ಕಾಲದಾಗ ಮದುವೆ ಮಾಡಿದ್ರೆ ಒಂದು ವರ್ಷ ಇಲ್ಲ ಆರು ತಿಂಗಳು ಪ್ರಸ್ತ ಮಾಡ್ತಾ ಇರಲಿಲ್ಲ, ನಾವಿರ್ತಾ ಇದ್ರಿ. ಇವಾಗಿನ ಮಕ್ಕಳು ಅದಾಗಲ್ಲಕ್ಕ, ಆಗಲ್ಲ ಆಗಲ್ಲ, ಬೆಂಕಿ ಬೆಣ್ಣೆ ಇದ್ದಂಗೆ ಅದಾಗಲ್ಲ. ಆಗ್ದಿರೋ ಕೆಲಸ ಏನು ಮಾಡ್ಬೇಕಂತ ತಿಳಿತಾ ಇಲ್ಲೇ? ಹಾಂ,
ಅಣ್ಣ, ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೊಂಬೇಡ್ರಿ ನೀವು. ಏನಪ್ಪ ಈ ಅಮ್ಮನ ಹಿಂಗಂತಾಳೆ ಅಂತ.
ಇಲ್ಲ ಹೇಳಮ್ಮ, ಬೇಜಾರ್ಯಾಕಮ್ಮ? ಅದಕ್ಕೆ ಅಲ್ಲನಮ್ಮ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳ್ಕೊಳಕ್ಕೆ ತಾನೇ ನಾವು ಕರೆಸಿದ್ದು.
ಇವಾಗ ನಿಮ್ಮೂರ್ನ ಒಂದಿಬ್ಬರನ್ನ ಇಲ್ಲ ಮೂವರ್ನ ನಮ್ಮ ಜೊತೆ ಕಳಿಸ್ರಿ, ನಾವು ಕರ್ಕೊಂಡು ಹೋಗ್ತೀರಿ. ನಾವೇ ಅಲ್ಲೇ ನಮ್ಮ ಮನೆಗೆ ಪ್ರಸ್ತ ಮಾಡ್ಕೊಡ್ತೀವಿ.
ಅದು ಹೆಂಗಾಗ್ತದಮ್ಮ ಹೆಣ್ಣು ಮನೆಗೆಲ್ಲ ಪ್ರಸ್ತ ಮಾಡೋದು?
ಊರ್ನ ಇಲ್ಲೇ ಮಾಡೋದು. ಇವಾಗ ಇಲ್ಲೂ ರೆಡಿ ಮಾಡೈತಲ್ಲ, ನಾವು ನೋಡಿದ್ರಲ್ಲ ನಮ್ಮ ಕಣ್ಣಾಗೆ. ಇವಾಗ ಹಿಂಗೆ ಆಗೋಯ್ತಲ್ಲ ಪ್ರಸ್ತ ಅಂತಂದ್ರೂ ಅದಕ್ಕೂ ಒಂದು ಶಾಸ್ತ್ರ ಅದು ಇದು ಇದ್ದೇ ಇರ್ತದಲ್ಲಣ್ಣ.
ಹ್ಞೂ ಅದಮ್ಮ, ಅದಕ್ಕೂ ಟೈಮು ಗಳಿಗೆ ಕೇಳ್ತಿರಲ್ಲ ನಾವು. ಹ್ಞೂ ಸರಿ, ಆಗ್ಬೋದು ಆಗ್ಬೋದು ಆಗ್ಬೋದು. ಇನ್ನು ಮನೆಗೆ ಮುಟ್ಟಿಕೊಂಡು ನಾವಿಲ್ಲಿ ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ ಸರಿ, ನೀವು ಅಲ್ಲಿಗೆ ಕರ್ಕೊಂಡು ಹೋಗ್ರಮ್ಮ. ಹ್ಞೂ ಸರಸ್ವತಮ್ಮನು ಇನ್ನಂತಂದರೆ ಪ್ರಸ್ತ ಅಂತಂದರೆ ಒಂದು ಎರಡು ಮೂರು ದಿವಸನ ಅಲ್ಲಿರಬೇಕು ಇವರು.
ಹ್ಞೂ ಇರ್ಬೇಕಣ್ಣ.
ಸರಸ್ವತಮ್ಮನ ಬೇಡ, ಇನ್ನು ಬೇರೆಯವರು ಯಾರು ಬೇಡ. ನಮ್ಮ ಕಾರುಣ್ಯನೂ ಜಾನುನ ನಿಮ್ಮ ಜೊತೆ ಕಳಿಸ್ಕೊಡ್ತೀರಮ್ಮ ಅವರಿಬ್ಬರನ್ನೂ.
ಸ್ನೇಹನೂ ಹೋಗ್ಲಿ ಬಿಡು.
ಹ್ಞೂ ಸ್ನೇಹ, ಕಾರುಣ್ಯ, ಜಾನು ಇವ್ರು ಮೂರು ಜನ ನಿಮ್ಮ ಜೊತೆಗೆ ಬರ್ತಾರಮ್ಮ, ಆಯಿತಾ?
ಹ್ಞೂ ಸರಿ ಅಣ್ಣ, ಆಗ್ಬೋದಣ್ಣ ಆಗ್ಬೋದಣ್ಣ, ಸರಿ ಸರಿ ಆಗ್ಬೋದು.
ಸರಿ ನಡೀರಮ್ಮ, ರೆಡಿಯಾಗಿ ನಡೀರಿ. ನಾನು ಹೇಳ್ತೀನಿ ನಮ್ಮ ಮಗುಕ, ನಡೀರಿ.
ಮುಗಿತೋ ನನ್ನ ಕತೆ ಎಲ್ಲ ಮುಗಿತೋ. ನನ್ನ ಮಕ್ಕಳಿಗೆ ಆಸ್ತಿ ಇಲ್ಲೋ, ಎಲ್ಲ ಅವಳಿಗೆ ಹೊರಟೋದೋ, ಅವಳದೇ ದರ್ಬಾರು. ಅಮ್ಮ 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 ಅಮ್ಮ, ಮುಗಿತಮ್ಮೋ ಮುಗಿತೋ ನನ್ನ ಕತೆ ಮುಗಿತೋ. ಲೇ ಯಾಕೆ ಅಮ್ಮ ರೂಮ್ ಬಾಗ್ಲಕ್ಕಮ್ಮ, ಅಮ್ಮ ಮುಗಿತಮ್ಮ ನನ್ನ ಕತೆ ಮುಗಿತೋ. ಅದ್ಯಾಕೆ ಬಾಯ್ ಬಾಯ್ ಬಡ್ಕೊಂತಿದ್ದಿ, ಏನೈತೆ? ಅಮ್ಮ ಚೀತಿ ಗಂಡು ಮಗು ಆಗೋಗ್ಬಿಟ್ಟದಮ್ಮ, ಚೀತಿ ಗಂಡು ಮಗು ಆಗೋಗ್ಬಿಟ್ಟದೆ, ನನ್ನ ಕತೆ ಮುಗೀತಮ್ಮ ಮುಗೀತು. ಏನೇ ಹೆಂಗೆ ಹೇಳ್ತಾ ಇದೀಯಾ?
ಲೇ, ಅವರೆಲ್ಲ ತಮಾಷೆ ಮಾಡ್ತಾ ಇರ್ಬೇಕು ನೋಡೆ. ಇಲ್ಲಮ್ಮ, ತಮಾಷೆನೂ ಇಲ್ಲ, ಅಮಾವಾಸ್ಯನೂ ಇಲ್ಲ. ನಾನು ಸೌತಿಗೆ ಗಂಡು ಮಗು ಆಗ್ಬಿಟ್ಟದಮ್ಮ. ನಾನೇನಮ್ಮ ಮಾಡೋದು, ನಾನೇನಮ್ಮ ಮಾಡೋದು? ಯಾರ ಹತ್ರಮ್ಮ ಹೇಳ್ಕೊಳ್ಳಿ? ಆಸ್ತಿ ಎಲ್ಲ ಅನ್ಯಾಯವಾಗಿ ಅವ್ರು ಕೊಟ್ಟೋದಲ್ಲಮ್ಮ. ನನ್ನಿಬ್ರು ಹೆಣ್ಮಕ್ಳಿಗೂ ಅರ್ಧ ಅರ್ಧ ಬರ್ತದೆ. ನನ್ನ ಗಂಡ ಆಸ್ತಿ ಅಂತ ನಾನು ಆಸೆ ಇಟ್ಕೊಂಡಿದ್ನಿ, ಎಲ್ಲ ಹೊರಟೋಯ್ತಲ್ಲಮ್ಮ ಆಸ್ತಿ. ನಾನೇನಮ್ಮ ಮಾಡೋದು? ಇನ್ನು ಮನೆಗಿನ ಜನ ಎಲ್ಲ ಗಂಡು ಮಗು ಎತ್ಕೊಟ್ಟೋಳಂತ ಅವಳನ್ನ ತಲೆ ಮೇಲೆ ಕಣ್ಣು ಮೆರೆಸ್ತಾರಲ್ಲಮ್ಮ. ನಾನೇನಮ್ಮ ಮಾಡೋದು? ಎಂತ ಕೆಲಸ ಆಗೋಯ್ತಮ್ಮ. ಅಮ್ಮ, ಒಂಚೂರು ವಿಷಯನ ತಂದ್ಕೊಟ್ಬಿಡಮ್ಮ. ನನ್ನ ಮಕ್ಳಿಗ ನಂಗ ತಿಂದ್ಬಿಟ್ಟು ಸತ್ತೋಗ್ಬಿಡ್ತೀರಮ್ಮ. ಹೋಯ್ತಮ್ಮ, ಎಲ್ಲ ಹೋಯ್ತು. ಸುಮ್ಮನೆ ರೇ, ನಿಮ್ಮ ಅವನು ಒಳ್ಳೆಯವನು, ನೀವು ಮೋಸ ಮಾಡಲ್ಲ. ಸುಮ್ಮನೆ ನಿನಗಾಗಿ ಮಕ್ಳಿಗಾಗ್ಲಿ ಯಾವತ್ತೂ ಅಯ್ಯಪ್ಪನ ಮೋಸ ಮಾಡಲ್ಲ. ಒಳ್ಳೆ ಮನುಷ್ಯನ ಅಯ್ಯಪ್ಪನ. ಸುಮ್ಮನೆ ಏನೇನು ಆಲೋಚನೆ ಮಾಡಬೇಡ. ನಾನು ಹೆಣ್ಣು ಮಗುವೆ ಆತದೆ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದಮ್ಮ. ಹೆಣ್ಣು ಮಗು ಆತದಂತೆ ಯಾಕಮ್ಮ ಹಿಂಗಾಗೋಯ್ತು? ಏನಮ್ಮ ಮಾಡೋದು? ನೋಡುವ, ಇಷ್ಟು ದಿನದಿಂದ ಒದ್ರಕಣಂಗೆ ನಿಮ್ಮ ಯಜಮಾನ ನೀನು ಒದ್ರಕೊಂಬೇಡ ಆಯ್ತಾ? ಅವನಾಗನ ನಿನ್ ಕೈ ಬಿಟ್ಟವನಂತಂದ್ರೆ ಆಮೇಲೆ ನಿಂಗೆ ಉಳಿಗಾಲ ಇಲ್ಲ ನೋಡ್ಕ. ಅವನಾಗ ನೀನು ಚೆನ್ನಾಗಿರ್ಬೇಕು. ಅಮ್ಮ, ಯಾಕಮ್ಮ ಅಳ್ತಾ ಇದೀಯಾ? ನೀನಕ್ಕಮ್ಮ ಒಡವೆ ಬಟ್ಟೆ ಎಲ್ಲ ಬಿಚ್ಚಾಕಿರೋದು? ಆ ಆಮೇಲೆ ಹೋಗೋಗ ಹಾಕೋಣ ಅಂತ ಅಜ್ಜಿ. ಅಮ್ಮ ಯಾಕಮ್ಮ? ಚೈತನ್ಯ, ಗೀತಿಕ ಗಂಡು ಮಗು ಆಯ್ತಂತೆ. ಓ, ಹಂಗಾದ್ರೆ ನಂಗೆ ಪುಟ್ಟ ತಮ್ಮನ್ ಬನ್ನು. ನಗಿತಾ ಇದೆಯಲ್ಲ ಚೈತನ್ಯ. ಇನ್ನು ಮನೆಗಿನ ಜನಗಳು ನಮ್ಮನ್ನ ಲೆಕ್ಕಕ್ಕಿಕ್ತಾರೇನೆ? ಆ ಲೆಕ್ಕಕ್ಕಿಕ್ತಾರ? ಅವಳನ್ನ ಎತ್ತಿ ತಲೆ ಮೇಲೆ ಮೆರೆಸ್ತಾರ ಅಷ್ಟೇನಾ? ನಾವು ಯಾವ ಲೆಕ್ಕಕ್ಕೂ ಇಲ್ಲ ಈ ಮನೆಗಿನ ಜನಗೀಗ. ನೋಡಮ್ಮ, ಆವಾಗಿಂದ ಇದೇ ಕತೆ ಹೇಳ್ತಾವಳೆ. ಅಮ್ಮ, ನೀ ಭಯ ಪಡಬೇಡ, ಸುಮ್ಮನೆರು. ನಿನ್ನ ಸ್ಥಾನ ಯಾರು ತುಂಬಕ್ಕಾಗಲ್ಲಮ್ಮ. ನೀ ನಿಮ್ಮ ಮನೆಗೆ ದೊಡ್ಡ ಸೊಸೆ, ನಿನ್ನ ಸ್ಥಾನ ಯಾರಿಗೂ ಹಣ್ಣು ಬಿಟ್ಕೊಡಲ್ಲ ಆಯ್ತಾ? ನಿನ್ನ ಸ್ಥಾನ ಹಂಗೆ ಇರ್ತೈತೆ, ನೀನು ಭಯನೇ ಪಡಬೇಡ. ಹಣ್ಣಿರೋವರೆಗೂ ನೀನು ಯಾವತ್ತಿದ್ರು ರಾಣಿ ರಾಣಿನೇ. ನೀನು ಯಾಕಮ್ಮ ಭಯ ಪಡ್ತಾ ಇದೀಯಾ? ಆ ನೀನು ನಿಮ್ಮ ಮನೆಗೆ ದೊಡ್ಡ ಸೊಸೆ, ನಿನ್ನ ಜಾಗನ ಯಾರಿಗೂ ಬಿಟ್ಕೊಡಕ್ಕಾಗಲ್ಲ. ಏ, ಒಳ್ಳೆ ಹುಚ್ಚಿರೋಳು, ನೀನು ಆಲೋಚನೆ ಮಾಡೋ ಶಕ್ತಿ ಇಲ್ಲ ನಿಂಗ. ಹಂಗಂತೀಯ? ನಿಮ್ಮ ತಾತನ ಮೋಸ ಮಾಡಲ್ಲ ತಾನೇ ನಮ್ಕ? ಹಣ್ಣು ರಾಮಣ್ಣು ಯಾವತ್ತೂ ನಿನಗೆ ಮೋಸನೇ ಮಾಡಲ್ಲ, ನೀನು ಭಯನೇ ಪಡಬೇಡ ಆಯ್ತಾ? ಇದು ನಿಮ್ಮ ತಾತನು ನನ್ನನ್ನು ಚೈತನ್ಯ ಜೊತೆಗೆ ಹೋಗು ಅಂತ ಹೇಳದ್ನಲ್ಲಮ್ಮ. ಹಾಂ, ನಿಮ್ಗೆ ಅಂಟದಂತೆ, ಅದಕ್ಕೆ ಇವತ್ತು ಸಾಯಂಕಾಲನೇ ಅವ್ರ ಮನೆಗೆ ಹೊರಡ್ಬೇಕಂತೆ. ಹೌದಾ ಅಜ್ಜಿ? ಹ್ಞೂ, ರೆಡಿಯಾಗಿ ನಡಿಯಮ್ಮ, ಓಡೋಣ. ಅಮ್ಮ, ಕಣ್ಣೀರು ನಿಲ್ಸು, ಹೇಳದ್ ಮಾತು ಕೇಳು ನೀನು. ಹೌ ಅಮ್ಮ, ಅಮ್ಮ, ಗೀತಿಕ ಗಂಡು ಮಗು ಆಗದಂತೆ. ಹಾಂ, ಮುಗೀತು ಬಿಡು, ಮುಗೀತು ಬಿಡಮ್ಮ. ಇನ್ನು ನಿನ್ನ ಕತೆ ಮುಗೀತು ಅಷ್ಟೇ. ಹ್ಞೂ, ಅಪ್ಪನ್ ಬಂದಿದ ತಕ್ಷಣ ನಮ್ಗೇನೇನು ಸೇರ್ತದೋ ಅದನ್ನ ನಂಕ ಚೈತನ್ಯಕ ಕೊಡ್ಸ್ಬಿಡು. ಇನ್ನು ಗಂಡು ಮಗು ಗಂಡು ಮಗು ಅಂತ ಎಲ್ಲರೂ ಸೇರಿ ಅವನ ತಲೆ ಕಟ್ಟಿದ್ರೆ ನಾವೆಲ್ಲಕಮ್ಮ ಹೋಗೋಣ? ನಾವೆಲ್ಲಿಗೆ ಹೋಗೋಣ? ಹೇಯ್, ಬಾಯಿ ಮುಚ್ಕೊಂಡಿರೆ. ಈ ಮನೆಗೆ ದೊಡ್ಡೋರು ಅವರೇ ಮಾತಾಡ್ತಾರೆ. ನಿನ್ ಗಂಡು ಮಗು ಆಗ್ಬಿಡ್ತು ಅಂದಿದ ತಕ್ಷಣ ಹಾಂ ಏನು ಹಾಗೆ ಹೋಯ್ತು ಎಲ್ಲನೂ? ಸುಮ್ಮನೆ ಇರಬೇಕು. ಇವಾಗ ಹುಟ್ಟಿರೋ ಎಳೆ ಮಗು ಮೇಲೆ ಏನು ನೀವೆಲ್ಲ ಹಿಂಸಾಡ್ಸೋದು? ಲೇ, ನಿಂಕ ಈ ಮನೆಕ ಋಣ ಮುಗೀತು, ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ಬೇಕು ನೀನು. ಲೇ, ನೀನ್ ಯಾರೇ ಋಣ ಮುಗೀತು ಅಂತ ಹೇಳಕ್ಕ? ನಮ್ಮ ಅಣ್ಣಿರೋವರೆಗೂ ನಾನು ಈ ಮನೆಗೆ ಇದ್ದೇ ಇರ್ತೀನಿ. ಈ ಮನೆಗೆ ನನ್ಗೆ ಅಧಿಕಾರ ಇದ್ದೇ ಇರ್ತದೆ. ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು ನೀನು. ಬಾಯಿ ಮುಚ್ಕೊಂಡು ನಿಂತ್ಕೋ, ಮಾತಾಡಿದ್ಯ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ. ಲೇ, ಗಂಟು ಮುಟ್ಟೆ ಎತ್ಕೊಂಡು ಜಾಗ ಖಾಲಿ ಮಾಡೆ. ಹೈ, ಬಾಯಿ ಮುಚ್ಚು, ಬಾಯಿ ಮುಚ್ಚು. ಏನ್ ವಯಸ್ಸಿಗೆ ಮೀರಿದ ಮಾತುಗಳು ಮಾತಾಡ್ತಾಳೆ ಇವಳು. ಬಾಯಿ ಮುಚ್ಕೊಂಡಿರ್ಬೇಕು. ನೀನ್ಯಾರ ಅವಳು ಹೋಗು ಅಂತ ಹೇಳಕ್ಕ? ಮನೆಗೆ ದೊಡ್ಡೋರವ್ರೆ, ಬಾಯಿ ಮುಚ್ಕೊಂಡಿರೋ. ಚೈತನ್ಯ ನಡಿಯಮ್ಮ, ರೆಡಿಯಾಗಿ ನಡಿ, ನಾವು ಹೋಗೋಣ ನಡಿ. ಮುಂದುವರಿಯುವುದು.